Hi friends, ನಮಸ್ತೆ. ಇವತ್ತಿನ ಗೈಡೆನ್ಸ್ ನನ್ನ ವ್ಯೂವರ್ಸ್ಗೆ universe ಕಡೆಯಿಂದ ಏನು ಸಿಗ್ತದೆ ಅಂತ ನೋಡೋಣ. ಇವತ್ತಿನ guidance, today guidance for my viewers, please angels, messages, spirit guides. ಇವತ್ತು ಯಾರೆಲ್ಲ ಬಂದು ನನ್ನ ವಿಡಿಯೋನ ಲೈಕ್ ಮಾಡಿ ನೋಡ್ತಿದ್ದಾರೋ ಅವರಿಗೆ ಸಿಕ್ಸ್ ಆಫ್ ಪೆಂಟಿಕಲ್ಸ್ ಅಂದರೆ ಚಾರಿಟಿ ಮಾಡಬೇಕು. ಓಕೆ, ನೀವೇನು ಅಂದ್ಕೊಂಡಿದ್ದೀರೋ ಅದು ಆಗತ್ತೆ. ಆ್ಯಂಡ್ ಡೊನೇಷನ್ ಮಾಡಬೇಕು. ನೀವೇನನ್ನು ನಿರೀಕ್ಷೆ ಮಾಡ್ತಿದ್ದೀರೋ, ನೀವು ವರ್ಕಲ್ಲಿ ಅಥವಾ ಏನಾದರೂ ಬ್ಯಾಲೆನ್ಸ್ ಮಾಡಲಿಲ್ಲ ಅಂದರೆ ಕಂಪ್ಲೀಟ್ಲಿ ಬ್ಯಾಲೆನ್ಸ್ಡಾಗಿರಬೇಕು. ಒಂದು ಕಡೆ ಅಥವಾ ಫ್ಯಾಮಿಲಿ ಲೈಫ್ಗೆ ತುಂಬ ಗಮನ ಕೊಟ್ಟು ವರ್ಕಿಗೆ ಗಮನ ಕೊಟ್ಟಿಲ್ಲ ಅಂದರೆ ಅದು ತಪ್ಪು. ಅದೇ ಥರ ಪೂರ್ತಿ ಕಂಪ್ಲೀಟ್ ವರ್ಕೋಹಾಲಿಕ್ಕಾಗಿ ಫ್ಯಾಮಿಲಿ ಕಡೆ ನೋಡ್ತಿಲ್ಲ ಅಂದರೆ ಅದು ಕೂಡ ತಪ್ಪು. ಸೊ that ಕಂಪ್ಲೀಟಾಗಿ ಬ್ಯಾಲೆನ್ಸ್ಡಾಗಿ ನೀವು ದಿನಾನ ಕಳೀಬೇಕು ಅಂತ ಹೇಳಿ ಏಂಜಲ್ಸ್ ಹೇಳ್ತಾ ಇದ್ದಾರೆ. Thank you friends.